ಕಡೆಗೂ ಅನಾಮಿಕ ದೂರುದಾರ ನೀಡಿದ ದೂರಿನಂತೆ ಧರ್ಮಸ್ಥಳದಲ್ಲಿ ಈಗ ಅಸ್ಥಿಪಂಜರ ಮತ್ತು ಮೂಳೆಗಳು ಸಿಕ್ಕಿವೆ. ಮೂರನೇ ದಿನವಾದ ಇಂದು ಎಸ್ಐಟಿ ಅಧಿಕಾರಿಗಳು ಆರನೇ ಪಾಯಿಂಟ್ ಪರಿಶೀಲನೆ ನಡೆಸಿದ್ದು, ಈ ಆರನೇ ಪಾಯಿಂಟಿನಲ್ಲಿ ವ್ಯಕ್ತಿಯೊಬ್ಬರ ಕಳೇಬರ ಹಾಗೂ ಮೂಳೆಗಳು ಸಿಕ್ಕಿದೆ. ಈಗಾಗಲೇ 2 ದಿನ ಪರಿಶೀಲನೆ ನಡೆಸಿದ್ದು, ಈ 2 ದಿನದಲ್ಲಿ ಸುಮಾರು 5 ಸ್ಥಳಗಳನ್ನು ಪರಿಶೀಲನೆ ನಡೆಸಲಾಗಿತ್ತು. ಆದರೆ ಇದುವರೆಗೂ ಯಾವುದೇ ದೇಹಗಳು ಅಥವಾ ಮೂಳೆಗಳು, ಸ್ಕೆಲಿಟನ್ಗಳು ಪತ್ತೆಯಾಗಿರಲಿಲ್ಲ. ಆದರೆ ಮೂರನೇ ದಿನವಾದ ಇಂದು ಆರನೇ ಪಾಯಿಂಟ್ ಪರಿಶೀಲನೆ ನಡೆಸಿದಾಗ ಅಸ್ಥಿಪಂಜರ ಮತ್ತು ಮೂಳೆಗಳು ಸಿಕ್ಕಿವೆ. ಸುಮಾರು 4 ಅಡಿ ಅಗೆದಾಗಲೇ ಮೂಳೆಗಳು ಮತ್ತು ಅಸ್ಥಿಪಂಜರ ದೊರಕಿದ್ದು, ಇನ್ನೂ ಕೂಡ 9 ಅಡಿಗಳ ಕಾಲ ಈ ಸ್ಥಳವನ್ನು ಅಗೆಯುವ ಸಾಧ್ಯತೆ ಇದೆ ಎಂದು ಹೇಳಲಾಗಿದೆ. ಮೂಳೆಗಳು ಮತ್ತು ಅಸ್ಥಿಪಂಜರ ಸಿಕ್ಕಿರುವ ಬಗ್ಗೆ ಎಸ್ಐಟಿ ಅಧಿಕಾರಿಗಳು ಮಾಧ್ಯಮಗಳಿಗೆ ಸ್ಪಷ್ಟನೆ ನೀಡಿದ್ದಾರೆ. 1995ರಿಂದ ಇಂತಹ ಅನೇಕ ಘಟನೆಗಳು ಧರ್ಮಸ್ಥಳದಲ್ಲಿ ನಡೆದಿವೆ ಎಂದು ಆರೋಪಿಸಲಾಗಿದೆ. ಸೌಜನ್ಯ ಪ್ರಕರಣ ಯಾವಾಗ ಹೊರಗೆ ಬಂತೋ ಆವಾಗಿನಿಂದ ಈ ವಿಷಯಗಳ ಬಗ್ಗೆ ಕೆಲವರಲ್ಲಿ ಕುತೂಹಲ ಮೂಡಿತ್ತು. ನೂರಾರು ಮಂದಿ ಮಹಿಳೆಯರು, ಯುವಕರು ಸಾವನ್ನಪ್ಪಿದ್ದಾರೆ ಎಂದು ಹೇಳಲಾಗಿತ್ತು. ಅಲ್ಲದೆ ಬಹುಮುಖ್ಯವಾಗಿ ಯುವತಿಯರ ಸಾವೇ ಈ ಭಾಗದಲ್ಲಿ ಹೆಚ್ಚಿಗೆ ಆಗುತ್ತಿದೆ ಎನ್ನುವ ಆರೋಪಗಳು ಕೇಳಿ ಬಂದಿತ್ತು. ಅದಲ್ಲದೆ ಅನನ್ಯ ಭಟ್ ಪ್ರಕರಣದ ನಂತರ ಇನ್ನೂ ಈ ವಿಚಾರ ಗಟ್ಟಿಯಾಗತೊಡಗಿತು. ಅಲ್ಲದೆ ಸೌಜನ್ಯ ಪ್ರಕರಣವನ್ನು ಪೊಲೀಸರು ದಾಖಲಿಸಿಕೊಂಡಿದ್ದರು. ಅಲ್ಲದೆ ಅನನ್ಯ ಭಟ್ ಪ್ರಕರಣವನ್ನು ಕೂಡ ಪೊಲೀಸರು ದಾಖಲಿಸಿಕೊಂಡಿದ್ದರು. ನಂತರ ಈ ಬಗ್ಗೆ ವಿಚಾರಣೆ ಶುರುವಾಯಿತು, ತನಿಖೆ ಆರಂಭವಾಯಿತು. ಯಾವಾಗ ತನಿಖೆ ಆರಂಭವಾಯಿತೋ ಆಗಿನಿಂದ ಒಂದಲ್ಲ ಒಂದು ವಿಚಾರಗಳು ಬೆಳಕಿಗೆ ಬರುತ್ತಿವೆ. ಧರ್ಮಸ್ಥಳದ ಸುತ್ತಮುತ್ತ ಅನೇಕ ಕಡೆ ಇಂತಹ ಘಟನೆಗಳು ನಡೆದಿವೆ ಎಂದು ಹೇಳಲಾಗುತ್ತಿದೆ. ನೂರಾರು ಮಂದಿ ಯುವತಿಯರು ಮತ್ತು ಮಹಿಳೆಯರು ಈ ಭಾಗದಲ್ಲಿ ಮೃತಪಟ್ಟಿದ್ದಾರೆ ಎಂದು ಹೇಳಲಾಗುತ್ತಿದೆ. ಆದರೆ ಕೆಲವರು ಇವರನ್ನು ಯಾರೂ ಕೊಲೆ ಮಾಡಿಲ್ಲ, ಅವರ ವಿರುದ್ಧ ಅತ್ಯಾಚಾರ ನಡೆಸಿಲ್ಲ, ಆದರೆ ಯಾವುದೋ ವಿಚಾರವಾಗಿ ಬಂದು ಇಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಒಂದು ಕಡೆಯವರು ವಾದ ಮಂಡಿಸಿದ್ದಾರೆ. ಆದರೆ ಅವರ ವಾದಕ್ಕೆ ಇದುವರೆಗೂ ಯಾವುದೇ ಪುಷ್ಟಿ ಸಹ ಸಿಕ್ಕಿಲ್ಲ. ಆದರೆ ಈಗ ಅನಾಮಿಕ ನೀಡಿದ ದೂರಿನ ಮೇರೆಗೆ ಪರಿಶೀಲನೆ ನಡೆಸಿದ ಸಂದರ್ಭದಲ್ಲಿ ಅಸ್ಥಿಪಂಜರ ಮತ್ತು ಮೂಳೆಗಳು ಸಿಕ್ಕಿವೆ.
ಸುಮಾರು 4 ಅಡಿ ಭೂಮಿಯನ್ನು ಅಗೆದ ಸಂದರ್ಭದಲ್ಲಿ ಅಸ್ಥಿಪಂಜರ ಮತ್ತು ಮೂಳೆಗಳು ಸಿಕ್ಕಿದೆ. ಹಾಗಾಗಿ 9 ಅಡಿಗಳವರೆಗೆ ಸ್ಥಳವನ್ನು ಅಗೆಯಲು SIT ಅಧಿಕಾರಿಗಳು ತೀರ್ಮಾನಿಸಿದ್ದಾರೆ. ಈಗ ಮೂರನೇ ದಿನದ ಪರಿಶೀಲನೆ ಕಾರ್ಯ ಆರಂಭವಾಗಿದ್ದು, ಇದು ಇನ್ನೂ ಸಂಜೆಯವರೆಗೂ ನಡೆಯಲಿದೆ. ಮಳೆಯ ನಡುವೆಯೂ SIT ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ. ಹಿಟಾಚಿ ಸೇರಿದಂತೆ ಇನ್ನಿತರ ಯಂತ್ರಗಳು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದೆ. ಮೊದಲ 2 ದಿನ 5 ಸ್ಥಳಗಳನ್ನು ಪರಿಶೀಲನೆ ಮಾಡಲಾಗಿತ್ತು. ಆದರೆ ಈ 5 ಸ್ಥಳಗಳಲ್ಲಿ ಮೃತದೇಹ ಇರುವುದು, ಅಸ್ಥಿಪಂಜರ ಇರುವುದು ಈ ಬಗ್ಗೆ ಯಾವುದೇ ಕುರುಹುಗಳು ಕಂಡು ಬಂದಿರಲಿಲ್ಲ. ಆದರೆ ಮೂರನೇ ದಿನವಾದ ಇಂದು 6ನೇ ಪಾಯಿಂಟಿನಲ್ಲಿ ಅಸ್ಥಿಪಂಜರ ಮತ್ತು ಮೂಳೆಗಳು ಸಿಕ್ಕಿದೆ. ಇದರಿಂದಾಗಿ ಜನರು ಈ ಘಟನೆಯ ಬಗ್ಗೆ ತೀವ್ರ ಆಸಕ್ತಿ ಹೊಂದಿದ್ದಾರೆ. ಈ ಪ್ರಕರಣ ಇಡೀ ರಾಜ್ಯ ಮಾತ್ರವಲ್ಲದೆ ಇಡೀ ದೇಶಾದ್ಯಂತ ಸದ್ದು ಮಾಡಿದೆ. ಈಗ ಅಸ್ಥಿಪಂಜರ ಸಿಕ್ಕಿರುವುದು ಮತ್ತಷ್ಟು ಕುತೂಹಲ ಕೆರಳಿಸಿದೆ. ಧರ್ಮಸ್ಥಳದಲ್ಲಿ ಇಂತಹ ಘಟನೆಗಳು ನಿಜವಾಗಲೂ ನಡೆಯುತ್ತದೆಯೋ ಎನ್ನುವ ಪ್ರಶ್ನೆಯೂ ಕೂಡ ಎದ್ದಿದೆ. ಸಾರ್ವಜನಿಕರು ಧರ್ಮಸ್ಥಳದ ಬಗ್ಗೆ ಈಗ ಅನುಮಾನ ವ್ಯಕ್ತಪಡಿಸುವಂತೆ ಮಾಡಿದೆ. ಈ ಬಗ್ಗೆ ಪ್ರಶ್ನಿಸುವಂತೆ ಮಾಡಿದೆ. ಈಗ ಸಿಕ್ಕಿರುವ ಅಸ್ಥಿಪಂಜರ ಮತ್ತು ಮೂಳೆಗಳು ಯಾರದು ಎನ್ನುವ ಬಗ್ಗೆ ಇನ್ನೂ ಪರಿಶೀಲನೆ ನಡೆಸಬೇಕಿದೆ. ಇದನ್ನು ಫಾರೆನ್ಸಿಕ್ ಟೆಸ್ಟ್ಗೆ ಒಳಪಡಿಸಬೇಕಿದೆ. ಇದನ್ನು ಪರೀಕ್ಷೆಗೆ ಒಳಪಡಿಸಿದ ನಂತರ ಈ ದೇಹ ಯಾರದು ಎಂದು ಬಯಲಿಗೆ ಬರುವ ಸಾಧ್ಯತೆ ಹೆಚ್ಚಿದೆ. ಈಗಾಗಲೇ ಸುಮಾರು ಅಧಿಕಾರಿಗಳು ಈ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ. 6ನೇ ಪಾಯಿಂಟಿನಲ್ಲಿ ಅಸ್ಥಿಪಂಜರ ಮತ್ತು ಮೂಳೆ ಸಿಕ್ಕಿದ ವಿಚಾರ ತಿಳಿಯುತ್ತಿದ್ದಂತೆ ಸ್ಥಳೀಯರು ಆ ಸ್ಥಳದತ್ರ ಜಮಾವಣೆಗೊಳ್ಳತೊಡಗಿದ್ದಾರೆ. ನೂರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಆ ಸ್ಥಳದಲ್ಲಿ ನೆರೆಯತೊಡಗಿದ್ದಾರೆ. ಜನರನ್ನು ನಿಯಂತ್ರಣ ಮಾಡುವುದು ಪೊಲೀಸರಿಗೆ ಒಂದು ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಧರ್ಮಸ್ಥಳದ ಸುತ್ತಮುತ್ತ ಇರುವ ಜನರು ಈ ಭಾಗದತ್ತ ಸುಳಿಯತೊಡಗಿದ್ದಾರೆ. ಬೆಳಗ್ಗೆ ಅಸ್ಥಿಪಂಜರ ಸಿಕ್ಕ ನಂತರ ಈ ವಿಚಾರ ಗಾಳಿ ಸುದ್ದಿಯಂತೆ ಹಬ್ಬಿದ್ದು, ಹಾಗಾಗಿ ಸಾರ್ವಜನಿಕರು ಇತ್ತ ಮುಖ ಮಾಡುತ್ತಿದ್ದಾರೆ.
ಒಟ್ಟಾರೆ ಧರ್ಮಸ್ಥಳ ಪ್ರಕರಣ ಈಗ ಬಯಲಿಗೆ ಬರುವಂತೆ ತೋರುತ್ತಿದೆ. ಹಲವಾರು ಮಂದಿ ಈಗಾಗಲೇ ಈ ಭಾಗದಲ್ಲಿ ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಹಲವಾರು ಕುಟುಂಬಗಳು ಈ ನೋವನ್ನು ಅನುಭವಿಸಿದ್ದಾರೆ. ತಮ್ಮ ಮಕ್ಕಳನ್ನು ಕಳೆದುಕೊಂಡ ಕುಟುಂಬಗಳು ಈ ಬಗ್ಗೆ ಇದುವರೆಗೂ ಸಾಕಷ್ಟು ನೋವನ್ನು ಅನುಭವಿಸುತ್ತಿದ್ದಾರೆ. ಯುವತಿಯರು ಮಾತ್ರವಲ್ಲದೆ ಯುವಕರು, ಮಹಿಳೆಯರು ಸೇರಿದಂತೆ ಅನೇಕರು ಈ ಭಾಗದಲ್ಲಿ ಪ್ರಾಣ ತ್ಯಜಿಸಿದ್ದಾರೆ. ಆದರೆ ಇವರು ಯಾವ ಕಾರಣಕ್ಕೆ ಪ್ರಾಣ ತ್ಯಜಿಸಿದ್ದರು, ಇವರು ಇಂತಹ ಸಾವನ್ನಪ್ಪಲು ಕಾರಣವೇನು ಎನ್ನುವ ವಿಚಾರ ಇದುವರೆಗೂ ಬಯಲಿಗೆ ಬಂದಿರಲಿಲ್ಲ. ಈ ಬಗ್ಗೆ ಪೊಲೀಸ್ ಠಾಣೆಗಳಲ್ಲೂ ಕೂಡ ಸಾಕಷ್ಟು ದೂರುಗಳು ದಾಖಲಾಗಿಲ್ಲ. ಕೆಲವು ವಿಚಾರದಲ್ಲಿ ಪೊಲೀಸರೇ ದೂರನ್ನು ದಾಖಲಿಸಿಕೊಳ್ಳಲು ಹಿಂದೇಟು ಹಾಕಿರುವ ಘಟನೆಗಳು ನಡೆದಿದೆ ಎನ್ನುವ ಆರೋಪಗಳು ಸಹ ಕೇಳಿಬರುತ್ತಿದೆ. ಒಟ್ಟಾರೆ ಈಗ 6ನೇ ಪಾಯಿಂಟಿನಲ್ಲಿ ಅಸ್ಥಿಪಂಜರ ಮತ್ತು ಮೂಳೆ ಸಿಕ್ಕಿರುವುದು ಸಾಕಷ್ಟು ಚರ್ಚೆಗೆ ಗ್ರಾಸ ಒದಗಿಸಿದೆ. ಧರ್ಮಸ್ಥಳದಲ್ಲಿ ಈಗ ಈ ಮೂಳೆಗಳು ಮತ್ತು ಅಸ್ಥಿಪಂಜರ ಪತ್ತೆಯಾಗಿರುವುದು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ನಿಜವಾಗಲೂ ಯಾರೋ ಈ ಘಟನೆಯನ್ನು ಮಾಡಿ ನಂತರ ತಪ್ಪಿಸಿಕೊಂಡಿದ್ದಾರೆ ಎನ್ನುವ ಭಾವನೆಗಳು ಸಾರ್ವಜನಿಕರಲ್ಲಿ ಮೂಡುತ್ತಿದೆ. ಒಟ್ಟಾರೆ ಧರ್ಮಸ್ಥಳ ಈಗ ಒಂದು ರೀತಿಯಲ್ಲಿ ಮೌನಾಚರಣೆಯಲ್ಲಿ ಮುಳುಗಿರುವಂತೆ ಕಾಣುತ್ತಿದೆ. ಯಾವಾಗ ಅಸ್ಥಿಪಂಜರ ಮತ್ತು ಮೂಳೆ ಹೊರ ಬಂದಿತೋ ಆಗ ಅಲ್ಲಿನ ಸ್ಥಿತಿ ಬೇರೆ ರೀತಿಯಾಗಿ ಮಾರ್ಪಾಡಾಗಿದೆ. ಪೊಲೀಸ್ ಅಧಿಕಾರಿಗಳು ಇನ್ನೂ ಕೂಡ ಸ್ಥಳಗಳ ಪರಿಶೀಲನೆ ನಡೆಸಿದ್ದಾರೆ. 13 ಸ್ಥಳಗಳನ್ನು ಈಗಾಗಲೇ ಗುರುತಿಸಲಾಗಿದ್ದು, ಇಂದು ಬೆಳಗ್ಗೆ 6ನೇ ಪಾಯಿಂಟನ್ನು ಪರಿಶೀಲನೆ ನಡೆಸಲಾಯಿತು. ಇನ್ನು 7 ಪಾಯಿಂಟುಗಳು ಪರಿಶೀಲನೆ ಮಾಡಬೇಕಿದ್ದು, ಹಾಗಾಗಿ ಈ 7 ಪಾಯಿಂಟುಗಳಲ್ಲಿ ಇನ್ನೂ ಎಷ್ಟು ಅಸ್ಥಿಪಂಜರಗಳು, ಮೂಳೆಗಳು ಸಿಗಲಿದೆಯೋ ಎನ್ನುವುದು ಯಕ್ಷಪ್ರಶ್ನೆಯಾಗಿದೆ. ಒಟ್ಟಾರೆ ಈಗ ಧರ್ಮಸ್ಥಳದಲ್ಲಿ ನಡೆದಿರುವ ಪ್ರಕರಣ ಬೆಳಕಿಗೆ ಬರುವಂತೆ ತೋರುತ್ತಿದೆ. ನಂತರ ಈ ಘಟನೆಗಳ ಬಗ್ಗೆ SIT ತಂಡ ಮತ್ತು ಸರ್ಕಾರ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತದೆ ಎನ್ನುವುದು ಕೂಡ ಕುತೂಹಲ ಮೂಡಿಸಿದೆ.
ಒಟ್ಟಾರೆ ಬುರುಡೆ ಬುರುಡೆ ರಹಸ್ಯ ಈಗ ಬಯಲಾಗಿದೆ. ಬುರುಡೆಗಳು ಈಗ ಸಿಕ್ಕುತ್ತಿವೆ. ಈಗ ಒಂದು ಸಿಕ್ಕಿದರೆ ಇನ್ನು 7 ಪಾಯಿಂಟುಗಳಲ್ಲಿ ಇನ್ನೂ ಹಲವು ಬುರುಡೆಗಳು ಸಿಗುವ ಸಾಧ್ಯತೆ ಹೆಚ್ಚಾಗಿದೆ. ಈ ಬಗ್ಗೆ ಅಧಿಕಾರಿಗಳು ಕೂಡ ಸಿಕ್ಕಬಹುದು ಎನ್ನುವ ಹಾರಿಕೆಯ ಉತ್ತರವನ್ನು ನೀಡಿದ್ದಾರೆ. ಒಟ್ಟಾರೆ ಈಗ ಇಡೀ SIT ತಂಡ ಸ್ಥಳದಲ್ಲೇ ಜಾಂಡ ಹೂಡಿದೆ. ಸಂಪೂರ್ಣವಾಗಿ ಪರಿಶೀಲನೆಯಲ್ಲಿ ನಿರತವಾಗಿದೆ. ಇಂದು ಅಥವಾ ನಾಳೆ ಸಂಪೂರ್ಣವಾಗಿ 13 ಸ್ಥಳಗಳನ್ನು ಪರಿಶೀಲನೆ ಮಾಡುವ ಸಾಧ್ಯತೆ ಇದ್ದು, ಈ 13 ಸ್ಥಳಗಳಲ್ಲಿ ಇನ್ನೂ ಎಷ್ಟು ಅಸ್ಥಿಪಂಜರಗಳು ಸಿಗುತ್ತದೋ ಎನ್ನುವುದನ್ನು ಕಾದು ನೋಡಬೇಕಿದೆ.